ಓಕೆ, ಈ ಡಿಸೈನ್ ಪೈಪಿಂಗು ಚೆನ್ನಾಗಿ ಬಂದಿದೆ ಕಣೋ. ಗುಡ್, ಸೂಪರ್. ಫಿನಿಶಿಂಗ್ ವೈಸ್ ಮಾತ್ರ ನಿಜ ತುಂಬ ಚೆನ್ನಾಗಿ ಮಾಡಿದೆ. ಇದು ಸ್ಲೀವ್ ಡಿಸೈನ್ ಗುಡ್.
ಸ್ಲೀವ್ ಡಿಸೈನ್.
ಇನ್ನು ಎಮ್ಮಿಂಗ್ ನಂಗೆ ಯಾವಾಗಲೂ ಇಷ್ಟ ಇದು, ತುಂಬ ಚೆನ್ನಾಗಿ ಕಾಣುತ್ತೆ ಇದು.
ಹಾಂ,
ಸೂಪರ್. ಬಲೆ ವಿಡಿಯೋ ಮಾಡಿದ್ದೀನಿ ಪೋಟ್ಲಿ ಡಿಸೈನ್ದು ಅಲ್ವೇನ್ರೋ?
ಹ್ಞೂ.
Very good. ಹಂಗೆ ಹಿಂಗೆ ಮಾಡಿ ಇಟ್ಕೊಂತು ಅಂತಂದರೆ ನೀವು ಒಂದೊಂದ್ಸಲ ಮರ್ತರೂ ಕೂಡ ಈ ಪಟ್ಟಂತ ಓಪನ್ ಮಾಡಿದ ತಕ್ಷಣ ಬಂದ್ಬಿಡುತ್ತೆ. ಎಷ್ಟೇ ಹೊಲ್ದ್ರೂ ಒಂದೊಂದ್ಸಲ ಮರ್ತೋಗ್ಬಿಡುತ್ತೆ ಮೆಜರ್ಮೆಂಟ್ ಎಷ್ಟು ಅಂತ. ನೋಡಿ ಕರೆಕ್ಟಾಗಿ ಕಾಣಿಸ್ತಿದ್ಯಾ?
ನಿಮಗೆ ಅಂತ ಸ್ಟಿಚ್ ಮಾಡಿರೋ ಬ್ಲೌಸು ma'am.
ಅಬ್ಬಬ್ಬ, ನಿಜ ಹೇಳಕ್ಕಂತ ಫಸ್ಟ್ ಟೈಮು ಹದಿನೈದು ವರ್ಷದಲ್ಲಿ ಫಸ್ಟ್ ಟೈಮ್ ನೀನೇ ನಂಗೆ ಬ್ಲೌಸ್ ಸ್ಟಿಚ್ ಮಾಡಿಕೊಟ್ಟಿರೋದು.
Thank you so much.
ಅದು ಹಿಂಗೆ ಸರ್ಪ್ರೈಸಲ್ಲಿ.
ಹಾಂ, ಅವತ್ತು ನಿಮ್ಮ ಹತ್ರ ಮೆಷರ್ಮೆಂಟ್ ಇಸ್ಕೊಂಡಲ್ಲ ಮ್ಯಾಮ್,
ಒಬ್ಬೊಬ್ಬೊಬ್ಬ ಕ್ಯಾಶುಯಲ್ ಆಗಿ ಕೇಳಿದ್ಲು, ಏನು ಮ್ಯಾಮ್ ನಿಮ್ದು ಎಷ್ಟಿರ್ಬೋದು ಮ್ಯಾಮ್ ಮೆಜರ್ಮೆಂಟು ಅಂತ.
ಅದು ನಿಮ್ಗಂತಲೇ.
ನನ್ನ ಮೆಜರ್ಮೆಂಟ್ ಹೇಳಿದೆ, ಹಿಂಗೆ ಮಾಡ್ಕೊಂಬಂದೀಯ ಅಂತ ಅಂದ್ಕೊಂಡಿರ್ಲಿಲ್ಲ ನಾನು. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ, ಇವತ್ತು ಕೂಡ ಒಂದು ಖುಷಿ ಹಂಚ್ಕೊಳ್ಳೋ ವಿಷಯನೇ. ಏನಪ್ಪಾ ಅಂತಂದ್ರೆ, ನಮ್ಮ ಹುಡುಗಿ ನನ್ನ ಸ್ಟೂಡೆಂಟು ಕೆಲ್ಸಕ್ಕೆ ಹೋಗಿ ನೈಟ್ ಕ್ಲಾಸಿಗೆ ಬಂದು ಸಂಜೆ ಆರರಿಂದ ಎಂಟು, ಒಂದೊಂದು ದಿನ ಆರು ಗಂಟೆಗೆ ಆಗೋದು, ಕೆಲಸ ಮುಗಿಸ್ಕೊಂಡು ಟ್ರಾಫಿಕಲ್ಲಿ ಬರೋದು ಲೇಟ್ ಆಯ್ತು ಅಂದ್ರೆ ಆರೂವರೆ ಆದ್ರೂ ಕೂಡ ಪಾಪ ಕ್ಲಾಸಿಗೆ ಬಂದು ಎಂಟು ಗಂಟೆವರೆಗೂ ಕಲ್ತ್ಕೊಂಡು ಮನೆಗೆ ಹೋಗೋದು. ಎಷ್ಟು ದೂರದಿಂದ ಬರ್ತದೆ ಬಂದು ಕಲ್ತಿದ್ದಾರೆ, ಏನೇನು ಕಲ್ತಿದ್ದಾರೆ ಅಂತ ಅವರ ಲೈವಲ್ಲೇ ಹೇಳ್ತೀನಿ. ಅವ್ರು ಎಷ್ಟು ದೂರದಿಂದ ಬರ್ತಾ ಇದ್ರು ಅಂತ ಅವ್ರ ಹತ್ರನೇ ಹೇಳಿಸ್ತೀನಿ, ಓಕೆನಾ? ಪಾಪ ಅಷ್ಟು ದೂರದಿಂದ ಬಂದು ಕಲ್ತು ಇಷ್ಟೆಲ್ಲ ಹೊಲ್ದಿದ್ದಾರೆ ಅಂದ್ರೆ ನನಗಂತೂ ಖುಷಿ ಇದೆ. ನೀವು ನೋಡ್ತೀರಾ? ಖಂಡಿತ ನೋಡಿ, ತುಂಬಾ ಚೆನ್ನಾಗಿದೆ, ಒಳ್ಳೊಳ್ಳೆ ಡಿಸೈನ್ ಹೊಲ್ದಿದ್ದಾರೆ. ಆಮೇಲೆ ಅವ್ರು ತೋರಿಸ್ಕೊಂಡು ಅವ್ರ ಜೊತೆನೆ ಮಾತಾಡ್ಕೊಂಡೆ ನಿಮ್ಗೆ ಮಾತಾಡ್ ಹೇಳ್ತಾ ಹೋಗ್ತೀನಿ. Okay, hi Hema.
Hi madam.
ಏನಪ್ಪಾ ಇಷ್ಟು ಓದ್ ಹಿಡ್ಕೊ ಬಂದ್ಬಿಟ್ಟಿದ್ಯಾ?
ಇದೆಲ್ಲ ನೀವು ಸ್ಟಿಚ್ ಮಾಡಿಸಿರೋದು ಮೇಡಮ್.
ಓಕೆ, ನಾನು ಹೇಳ್ಕೊಟ್ಟಿರೋದು ಎಲ್ಲ ಇವ್ರು ಕಲ್ತು ಮಾಡಿರೋದು ನೋಡಿ. ಒಂದು ಒಂದೂವರೆ ತಿಂಗಳು ಇವರು ಅಷ್ಟೇ, ಇನ್ನೊಂದು ಇನ್ನೂ ಒಂದು ಫಿಫ್ಟೀನ್ ಡೇಸ್ ಇದೆ ಅಷ್ಟು ಇನ್ನೂ ಟೈಮ್ ಇತ್ತು. ಇದನ್ನ ಮಾಡ್ಬಿಡ್ತೀನಿ ಮ್ಯಾಮ್ ಅಂತೇಳಿ ನೆಕ್ಸ್ಟ್ ಒಂದು ಸ್ವಲ್ಪ ಡ್ರೆಸ್ ಕಲಿತೀನಿ ಅಂದ್ಬಿಟ್ಟು ಇದನ್ನೆಲ್ಲ ಕಲಿತು ಕಲ್ತಿದ್ದಾರೆ. ಇದು ಮುಗಿಸಿ ಇದನ್ನ ತೋರಿಸ್ತಾರೆ, ಇರು ಒಂದೊಂದಾಗಿ ತೋರ್ಸೋಣ. ಹ್ಞೂ ಹ್ಞೂ ಹೇಳ್ಕಂದ.
ಮೇಡಮ್, ಬ್ಯಾಕ್ ಡಿಸೈನ್ ಮೇಡಮ್ ಇದು.
ಹ್ಞೂ Boat neck, back boat neck, front normal neck.
Boat neck, back front normal neck ಮತ್ತು sleeve ಡಿಸೈನ್.
Very good. ಹತ್ರ ಬನ್ರಿ. ಹ್ಞೂ
ಬೆಡ್ ಮಾಡಿದ್ದೀನಿ, ಬೆಡ್ ಮಾಡಿದ್ದೀನಿ.
ಈಗ ಇಟ್ಕೊ. ಹಾಂ ನೋಡಿ, ಸ್ಲೀವ್ ಡಿಸೈನ್ ಎಷ್ಟು ಚೆನ್ನಾಗಿದೆ. ನಾನು ಹೆಂಗೆ ಅದರಲ್ಲೂ ಸಂಜೆ ಕ್ಲಾಸಲ್ಲಿ ಆನ್ಲೈನ್ ಕ್ಲಾಸ್ ಮಾಡ್ತೀನಿ, ಅದ್ರ ಮಧ್ಯ ಮಧ್ಯ ನಾನು ಇವ್ರಿಗೆ ಹೇಳ್ಕೊಟ್ಟಿರೋದು. ಅದರಲ್ಲಿ ಎಷ್ಟು ನೀಟಾಗಿ ವಿತ್ ಫಿನಿಶಿಂಗು ಎಷ್ಟು ನೀಟಾಗಿ ಕೊಟ್ಟಿದ್ದಾರೆ. ಬ್ಯಾಕಲ್ಲೂ ಅಷ್ಟೇ. ಇನ್ನೂ ಪಾಪ ಎಮ್ಮಿಂಗ್ ಮಾಡೋಕ್ಕೆ ಟೈಮ್ ಇಲ್ಲ, ಅವ್ರ ಕೆಲ್ಸಕ್ಕೆ ಹೋಗ್ಕೊಂಡು ಇಷ್ಟು ಮಾಡಿ ಶನಿವಾರ ಭಾನುವಾರ ಮಾಡ್ಕೊಳ್ಳೋಣ ಅಂತ ಪೆಂಡಿಂಗ್ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಹೊಲ್ದಿದ್ದಾರೆ. ನನಗಂತೂ ಖುಷಿ ಇದೆ, ಯಾಕಂದ್ರೆ ನನ್ನ ಸ್ಟೂಡೆಂಟ್ ಇಷ್ಟು ನೀಟಾಗಿ ಕೆಲ್ಸಕ್ಕೆ ಹೋಗಿ ಬಂದು ಕಲಿತಾ ಕಲ್ತಿದ್ದಾರೆ. ಬ್ಲೌಸ್ ಕಂಪ್ಲೀಟ್ ಆಯ್ತು ಇವ್ರದ್ದು. ಒಂದೊಂದು ಇದು ಪ್ಯಾಟರ್ನ್ ನೋಡಿ ಎಷ್ಟು ಚೆನ್ನಾಗಿದೆ. ಕಟಿಂಗ್, ಪೇಪರ್ ಕಟಿಂಗ್ ಮಾತ್ರ ನಾನು ಎದುರಿಗೆ ಮಾಡಿಸಿದ್ದು, ಮತ್ತೆ ಬಟ್ಟೆ ಕಟಿಂಗು ಅವರೇ ಕಟಿಂಗ್ ಮಾಡಬೇಕು, ಅವರೇ ಸ್ಟಿಚಿಂಗ್ ಮಾಡಬೇಕು. ವೆರಿ ಗುಡ್ ಕಂದ, ಸೂಪರ್.
ಇದು collar neck madam.
Collar neck, okay, good good good.
Collar neck, okay. Sleeve design.
ಹಾಂ, ಸ್ಲೀವ್.
ಹ್ಞೂ ಮೂರು ಓಪನ್ ನೋಡ್ರೋ, ಸೂಪರ್ ಅಂತ ಕಮೆಂಟ್ ಮಾಡಬೇಕು. ಯಾವುದು ಅಂತೇಳಿ ಕಲರ್ ವೈಸ್ ಹಾಕ್ಬಿಟ್ಟು ಹೇಮವ್ರೇ ಸೂಪರ್ ಅಂತ ಹೇಳ್ಬೇಕು. ಮುಂದೆ ಕ ಕಸ್ಟಮರ್ಗೆ ಹೊಲಿಯಲ್ಲ ಅಂತಾರೆ, ಕಸ್ಟಮರ್ಗೆ ಹೊಲಿರಿ ಅಂತ ನೀವು ಹೇಳಿ. ಇಲ್ಲ ಹೊಲಿಬೇಕು ನೀವು, ಸಾಕು ಮ್ಯಾಮ್ ನಾನು ಹೊಲ್ಕೊಂಡ್ರೆ ಅಂತಿರ್ತೆ ಯಾವಾಗಲೂ ಅಂತ ನಾನು ಬೈತಾ ಇರ್ತೀನಿ.
ಇಲ್ಲ, ಖಂಡಿತ ಹೊಲಿತೀನಿ ಮ್ಯಾಮ್.
ಕಸ್ಟಮರ್ಗೂ ಹೊಲಿಕಂದ ಫಿನಿಶಿಂಗ್ ಚೆನ್ನಾಗಿ ಕೊಡ್ತೀಯಾ ಅಂತ. ನೀವು ಹೇಳಿ ಮೇಡ ಹೇಮವ್ರೇ ಕಸ್ಟಮರ್ಗೂ ಹೊಲಿರಿ, ಚೆನ್ನಾಗಿ ಮುಂದೆ ಬನ್ನಿ, ಇದರಲ್ಲೇ ಲೈಫಲ್ಲಿ ಸೆಟ್ಲಾಗಿ ಅಂತ ಹೇಳಿರಿ.
ಖಂಡಿತ ಮೇಡಮ್.
ಅವ್ರು ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಒಳ್ಳೆ ಜಾಬ್ ಇದೆ. ಅದ್ರ ಜೊತೆಲಿ ಫ್ರೀ ಟೈಮಲ್ಲಿ, ಅಂದರೆ ಫ್ರೀ ಅಲ್ಲ, ಕೆಲ್ಸಕ್ಕೆ ಹೋಗಿ ಐದೂವರೆ ಆರು ಗಂಟೆಗೆ ಬಂದು ಇದನ್ನ ಮಾಡಿ ಆಮೇಲೆ ಮನೆಗೆ ಹೋಗಿ ಮನೆ ಕೆಲಸ ಮಾಡಿ ಊಟ ಮಾಡಿ ಮಲ್ಕೊಳ್ಳೋದು. ಪಾಪ ಅವರು ಹತ್ತುವರೆ ಹನ್ನೊಂದು ಗಂಟೆ ಆಗೋಗುತ್ತೆ. ಆದರೂ ನಾನು ಕಲಿಬೇಕು, ನನಗೆ ನಾನು ಹೊಲ್ಕೊಂಡ್ರೆ ಸಾಕು ಅಂತ ಬರ್ತಾ ಇದ್ರು. ಚೆನ್ನಾಗಿ ಹೊಲ್ದಿದ್ದಾರೆ, ಅದನ್ನೇ ಬೈತಾ ಇದ್ದೆ, ನೀನು ಅಷ್ಟೇ ಅಲ್ಲ ಕಂದ, ಬೇರೆಯವ್ರಿಗೂ ಹೊಲಿ ಅಂತೇಳಿ ನೀವು ಕೂಡ ಹೇಳಿ ಅವ್ರಿಗೆ. <laughs> ಚೆನ್ನಾಗಿದೆ, ವೆರಿ ಗುಡ್ ಕಂದ.
ಮೇಡಮ್, ಇದು ಪ್ರಿನ್ಸ್ ಕಟ್.
ಹ್ಞೂ good. Prince cut, front tuck, very good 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 good.
ಹ್ಞೂ
Neck design, ಹ್ಞೂ ಬ್ಯಾಕು.
ಹ್ಞೂ Back design,
ಇದು ನಾನು ಒಬ್ಳೆಗೆ ನೋಡಿ ಗುಡ್ ಹೇಳಿ ಕಳಿಸಿದ್ರೆ ಸರಿ ಹೋಗಲ್ಲ, ನೀವು ಅವ್ರಿಗೆ ಗುಡ್ ಹೇಳಿ ಅಂತೇಳಿ ನಿಮಗೆ ತೋರಿಸ್ತಾ ಇರೋದು. ಸೂಪರ್ ಫಿನಿಶಿಂಗ್ ವೈಸ್ ಮಾತ್ರ ನಿಜ ತುಂಬ ಚೆನ್ನಾಗಿ ಮಾಡಿದೆ. ಇದು sleeve ಡಿಸೈನ್, Good.
sleeve design.
ಇನ್ನು ಎಮಿಂಗ್ಗಳಾಗಿಲ್ಲ ಪಾಪ, ಅವ್ರಿಗೆ ಟೈಮ್ ಇಲ್ಲ ಅನ್ನೋ ಕಾರಣಕ್ಕೆ ಡಿಸೈನ್ಸ್ ಎಲ್ಲ ಮಾಡಿ ಮಾಡಿ ಇಟ್ಟಿದ್ದಾರೆ. Very good.
ಇದು ಬೋಟ್ ನೆಕ್ ಮೇಡಮ್.
ಹ್ಞೂ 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 ಈ ಡಿಸೈನ್ ನಂಗೆ ತುಂಬ ಇಷ್ಟ. ನಾನು ಸ್ಟೂ ಯಾರಿಗೆ ಸ್ಟೂಡೆಂಟ್ಗಾದ್ರೂ ಈ ಡಿಸೈನ್ ಫಸ್ಟ್ ಇದ್ದೇ ಇರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೂಡ ಈ ಡಿಸೈನು.
ಹಾಂ ಮೇಡಮ್, ಸಕ್ಕತ್ತಾಗಿ ಕಾಣಿಸುತ್ತೆ ಫಿನಿಶಿಂಗ್.
ಹೌದು, ನಾನು ಹಾಕಿರೋ ಡಿಸೈನ್ ಕೂಡ ಇದೇನೆ, ನಂಗೆ ಯಾವಾಗಲೂ ಇಷ್ಟ ಇದು, ತುಂಬ ಚೆನ್ನಾಗಿ ಕಾಣುತ್ತೆ ಇದು.
ಹಾಂ,
Super
plus sleeve design,
sleeve design. ಪ್ರತಿಯೊಂದು ಒಂದು ಕಟ್, ಒಂದು ಕಟಿಂಗು, ಬ್ಯಾಕ್ ಡಿಸೈನು ಮತ್ತು ಒಂದು ಸ್ಲೀವ್ ಡಿಸೈನ್ ಅಂತ ಇರುತ್ತೆ.
sleeve design.
ಹ್ಞೂ ವೆರಿ ಗುಡ್.
ಮೇಡಮ್, ಇದು ಕಟೋರಿ ಬ್ಲೌಸ್, ಡಬಲ್ ಕಟೋರಿ,
ಹ್ಞೂ ಗುಡ್. ಕೆಲವರು ಹೇಳ್ತಿರ್ತೀರಲ್ಲ ಕಟೋರಿ ಬ್ಲೌಸ್ ನಮ್ಗೆ ಹೇಳ್ಕೊಡಿ ಮ್ಯಾಮ್ ಅಂತ. ನೋಡಿ ಕಟೋರಿ ಬ್ಲೌಸ್ ಶೇಪು ಅಷ್ಟೇ ಚೆನ್ನಾಗಿ ಕೂತಿದೆ. ಈ ಥರ ಬಂದರೆ ಕಪ್ಸು ಕೂಡ ನೀಟಾಗಿ ಕೂತ್ಕೊಳ್ಳುತ್ತೆ ವಿತ್ ಸ್ಲೀವ್ ಡಿಸೈನ್. ನಾನು ಏನೇನು ಹೇಳ್ಕೊಟ್ಟಿದ್ದೆ ನನಗೆ ಮರ್ತೋಗ್ಬಿಟ್ಟಿದೆ.
ಬ್ಯಾಕ್ ಡಿಸೈನ್. ಇದು ಬ್ಯಾಕ್ ಡಿಸೈನ್.
ಬ್ಯಾಕ್ ಡಿಸೈನ್ ಇಲ್ಲಿ ಬ ಇದು ಬರುತ್ತೆ, ಇದು ಹಾಕಿಲ್ಲಲ್ಲ.
ಹಾಂ, ಹಾಕಿಲ್ಲ.
ಹೌದು, ಹ್ಞೂ sleeve design
ಇದು sleeve design, not
ಅದೇ ನಾಟಗಳಿದೆ. ಕ್ಲೀನಾಗಿ ಫಿನಿಶಿಂಗ್ ಹಿಂಗೆ ಹಾಕ್ಕೊಂಡಾಗ ಹಿಂಗೆಲ್ಲ ಮಾಡಿಕೊಂಡ್ರೆ ಫಿನಿಶಿಂಗ್ ಬರುತ್ತೆ.
ಫಿನಿಶಿಂಗ್.
ಹ್ಞೂ ಸೂಪರ್, ಚೆನ್ನಾಗಿದೆ ಅಲ್ಲ? ಇಲ್ಲಿ ನಾವು ಓಪನ್ ಮಾಡಿಕೊಂಡು ಇದ್ರ ಥರ ಮಾಡ್ಕೋಬೋದು, ಇಲ್ಲ ನಾವು ಕ್ಲೋಸ್ ಬೇಕಾದರೂ ಮಾಡ್ಕೊ ಮಾಡ್ಬೋದು.
ಹ್ಞೂ, ಬೇಕಾದ್ರೆ ಹ್ಞೂ.
ಹೌದು, ಗುಡ್ ಗುಡ್. ಇದೆಲ್ಲ ಸ್ಟಾರ್ಟಿಂಗ್ ಹೊಲ್ದಿದ್ದಲ್ಲ ಇದು?
ಹಾಂ ಮೇಡಮ್, ಫಸ್ಟ್ ಮಂತಲ್ಲೇ ಹೊಲಿದೆ
ಹೌದು, ಫಸ್ಟ್ ಮಂತಲ್ಲೇ ಹೊಲ್ದಿದ್ದಿದೆಲ್ಲ. ಹೌದು, ಇವ್ರು ಬೇಸಿಕ್
ಮೇಡಮ್. ಇದು ಅಷ್ಟೇ ಕಾಲರ್.
ಕಲರ್ ನೆಕ್ ಕಾಲರ್ ಎರಡು ಹೊಲ್ದ್ಯಾ?
ಹ್ಞೂ, ಅದು ಕ್ಲೋಸ್ ಕಾಲರ್, ಇದು ಫುಲ್ ಕಾಲರ್ ಇದೆ.
ಕ್ಲೋಸ್ ಕಲರ್, ಹೌದು ಹೌದು. ಹ್ಞೂ ಕಂದ, ಇದು ಮೋಸ್ಟ್ಲಿ ಐವಿ ನೆಕ್ ಇರ್ಬೇಕು ಕಣೋ.
ಹ್ಞೂ, ಐವಿ ನೆಕ್ ಮ್ಯಾಮ್.
ಹಾಂ, ಎಸ್, ಐವಿ ನೆಕ್ ಇದು.
ಹ್ಞೂ, ಐವಿ ನೆಕ್.
ನಾನು ಗಮನಿಸಲಿಲ್ಲ. ಇದು ಐವಿ ನೆಕ್ಕು, ಇದು ಕಾಲರ್ ನೆಕ್ಕು.
ಹ್ಞೂ.
ಹ್ಞೂ, ಗುಡ್. ಹೇಳೋ ಖುಷಿಲಿ ಮರ್ತೇ ಹೋಯ್ತು. <laughs> ಡಿಸೈನ್ ನಿಜ ಚೆನ್ನಾಗಿ.
ಹಾಂ.
ಏನ್ರೋ ಫಿನಿಶಿಂಗ್ ಹೆಂಗೆ ಬಂದಿದೆಯೋ? ಸೂಪರಾ? ಓಕೆ.
ಇಲ್ಲ ಮ್ಯಾಮ್, ಅದು ಪ್ಲೈನ್ ಇದೆ.
ಹ್ಞೂ, ಸ್ಲೀವ್ ಕಾಲರ್ ಬಟ್ಟೆ ಕಡಿಮೆ ಇತ್ತು.
ಸ್ಲೀವ್ ಮಾಡಿಲ್ಲ, ಬಟ್ಟೆ ಕಡಿಮೆ ಇತ್ತು ಅಂತೇಳಿ ಮಾಡಿಲ್ಲ.
ಹೌದು.
ಹಾಂ, ಇದು ಸಿಂಗಲ್ ಕಟೋರಿ.
ಹ್ಞೂ, ಸಿಂಗಲ್ ಕಟೋರಿ. ಓಕೆ. ಹ್ಞೂ, ಗುಡ್. ಬ್ಯಾಕಲ್ಲಿ ಪೋಟ್ಲಿ ಡಿಸೈನ.
ಹ್ಞೂ.
ಹ್ಞೂ, ವೆರಿ ಗುಡ್. ಯೂಟ್ಯೂಬಲ್ಲಿ ವಿಡಿಯೋ ಮಾಡಿದ್ದೀನಿ ಪೋಟ್ಲಿ ಡಿಸೈನ್ದು, ಅಲ್ವೇನ್ರೋ?
ಹ್ಞೂ.
ನೋಡಿ, ಸಖತ್ತಾಗಲ್ಲ ಒಂದೇ, ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. Colour combination, Sleeve design ಇದೆಲ್ಲ.
sleeve ಡಿಸೈನ್. ಹ್ಞೂ. ಡ್ರೆಸ್ಸು.
ಹ್ಞೂ ಹ್ಞೂ ಸೇಮ್ ಕಲರು ಕಾಣಿಸುತ್ತಾ? ಇಲ್ಲಿ ಫ್ರಿಲ್ ಬಂದಿರೋದು, ಇಲ್ಲಿ ಬಂದಿರೋದು, ಇದು ಬಾರ್ಡ್ರ್ ಇದೆ. ಡಬಲ್ ಕಲರ್ ಇದ್ದಿದ್ರೆ ಚೆನ್ನಾಗಿರೋದು, ಬಟ್ ಸೀರೆ ಕಲರಲ್ಲಿ ಇದು ಒಂದೇ ಕಲರಲ್ಲಿ ಬಂದಿರೋದು. ಹಾಕೊಂಡಾಗ ಹಿಂಗೆ ಊದ್ಕೊಳ್ಳುತ್ತೆ, ಅವಾಗ ಗೊತ್ತಾಗುತ್ತೆ. ಹಿಂಗೆ ಇಟ್ಕೊಂಡಿರೋದ್ರಿಂದ ಗೊತ್ತಾಗ್ತಾ ಇಲ್ಲ. Okay, good good, very good ಕಂದ. ಪರವಾಗಿಲ್ವೇ? ನಾನು ನನಗೆ ಅನ್ನಿಸ್ತದೆ ಎಷ್ಟೊಂದು ಹೊಲ್ಸಿದ್ದೀನ ಅಂತ. ದಿನ ಒಂದೊಂದು ಹೊಲ್ಕೊಂತೀರಾ ಹೋಗ್ತೀರಾ, ಗೊತ್ತಾಗಲ್ಲ. ನನಗೂ ಅಷ್ಟು ತುಂಬ ಜನದಲ್ಲಿ ಗಮನಿಸಿರಲ್ಲ.
V neck
ಹೌದು, ನಾನು ಇವಾಗ ಇಷ್ಟೊಂದು ತಗೊಬಂದಾಗ ನನಗೆ ಅನ್ನಿಸ್ತು ಇಷ್ಟೊಂದು ಹೊಲ್ದಿದ್ಯಾ ಅಂತ.
V neck
V-neck good. ಇದು ವಿನೆಕ್. ಇಲ್ಲಿ ಬೋ ಕೂಡ ಹಾಕೋಬೋದು, ಚೆನ್ನಾಗಿದೆ.
ಹ್ಞೂ.
ಹ್ಞೂ, ಗುಡ್. ಸಿಂಪಲ್ಲು ಫ್ರಿಲ್. ಹ್ಞೂ, ವೆರಿ ಗುಡ್.
ಮೇಡಮ್, ಅದು ಬ್ಯಾಕ್ ಡಿಸೈನ್ ಅಷ್ಟೇ.
ಹ್ಞೂ, ಈ ಡಿಸೈನು ತುಂಬ ಜನಕ್ಕೆ ಮಾಡ್ಸಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಬಟನ್ಸ್ ಹಿಂಗೆ ಹಾಕಿರೋದ್ರಿಂದ ಹಿಂಗೆ ಕಾಣಿಸ್ತಾ ಇದೆ.
ಹ್ಞೂ.
ಈ ಥರ ಬರುತ್ತೆ, ಚೆನ್ನಾಗಿ ಬರುತ್ತೆ ಅದು. ಓಕೆ, ಈ ಡಿಸೈನ್ ಪೈಪಿಂಗು ಚೆನ್ನಾಗಿ ಬಂದಿದೆ ಕಣೋ, ಗುಡ್.
ಯಾವ ಮೇಡಮ್?
ಇದು ನಾರ್ಮಲ್ ಪೈಪಿಂಗು, ಇದು ರೆಡಿ ಪೈಪಿಂಗ್ ಅಲ್ಲ?
Ready pipe.
ಹೌದು, ರೆಡಿ ಪೈಪಿಂಗಾ?
Ready piping, ready pipe.
ಇಲ್ಲ, Ready piping ಮಾಡಿರೋದಾ? Okay, good. ಹ್ಞೂ, ಸ್ಲೀವ್ ಡಿಸೈನ್ ಹೆಂಗಿದೆ? ಸೂಪರಾ, ಚೆನ್ನಾಗಿದೆ. ನನಗೆ ಈಗೀಗ ರೀಸೆಂಟಾಗಿ ಮೊನ್ನೆ ಮಾಡ್ರೋ ಮಾತ್ರ ನೆನಪಿದೆ, ಇವೆಲ್ಲ ನೆನಪೇ ಇಲ್ಲ ನನಗೆ.
ಇದು ರೀಸೆಂಟಾಗಿ ಮಾಡಿದ್ದು.
ಅದಕ್ಕೆ ಇದು ನೆನಪಿದೆ, ಸ್ಲೀವ್ ಡಿಸೈನ್ ಇವೆಲ್ಲ ನೆನಪೇ ಇಲ್ಲ.
ಲಾಸ್ಟ್ ಮಂತ್ ಮಾಡಿದ್ದು, ಫಸ್ಟ್ ಮಂತಲ್ಲಿ ಮಾಡಿದ್ದು.
ಲಾಸ್ಟಲ್ಲಿ ಮಾಡಿದ್ದಲ್ವ, ಹೋದ ತಿಂಗಳಲ್ಲಿ ಮಾಡಿದ್ದಲ್ವಾ? ಹೌದು. ಕರೆಂಟ್ ಹೋಯ್ತು, ಕಾಣಿಸ್ತಿದ್ಯಾ? ಓಕೆ. ಹ್ಞೂ, ಈ ಡಿಸೈನ್ ಇದರಲ್ಲಿ ಕಲರ್ ಕಾಂಬಿನೇಷನ್ ಸ್ಯಾರಿ ಬಟ್ಟೆ ಹಾಕಿದರೆ ಇನ್ನೂ ಚೆನ್ನಾಗಿರೋದು. ಇದು ಕೂಡ ಚೆನ್ನಾಗಿದೆ, ಸಿಂಪಲ್ ಚೆನ್ನಾಗಿದೆ. ಸಿಂಪಲ್ ಅಲ್ಲ, ಗ್ರ್ಯಾಂಡಾಗಿದೆ. Sleeve back design, wow, super.
ಹ್ಞೂ, ಇದೆ ma'am, patch.
Okay, ಓ ಇದನ್ನು ಪೇಪರ್ ಕಟ್ಟಿಂಗ್ ಎರಡು ಸಲ ಮಾಡಿ ಅದು ಸರಿ ಬಂದಿಲ್ಲ ಅಂತ ಮಾಡಿದ್ಯಲ್ಲ ಅದೆಲ್ಲ.
ಹಾಂ ಹಾಂ ಮ್ಯಾಮ್.
ವೆರಿ ಗುಡ್ ಪುಟಿ, ವೆರಿ ಗುಡ್, ತುಂಬಾ ಚೆನ್ನಾಗಿ ಬಂದಿದೆ. Good good.
ಇದು ಅಷ್ಟೇ, back work design, patch design.
ಹ್ಞೂ ಹ್ಞೂ.
ಹ್ಞೂ ಹ್ಞೂ ಸೂಪರ್. ಓಕೆ, ಇದನ್ನು ಬುಲ್ ಬಾಹುಬಲಿ ಸ್ಲೀವ್. ಹ್ಞೂ Okay, super.
ಹ್ಞೂ Bahubali sleeve.
ಹ್ಞೂ ಸ್ಟಾರ್ಟಿಂಗ್.
ಫಸ್ಟು ಹೊಲ್ದಿರೋದು
ಹಾಂ, ಇದು ನೆನಪಿದೆ ಮ್ಯಾಮ್. ಹೊಲಿಯೋಕೆ ಕಷ್ಟ ಆಗ್ತಿದೆ ಮ್ಯಾಮ್, ಬಿಟ್ಬಿಡಿ ಮ್ಯಾಮ್, ನೆಕ್ಸ್ಟ್ ಬೇರೆ ಅದು ಹೊಲಿತೀನಿ. ವೆಲ್ವೆಟ್ ಅದು ಬ್ಲೌಸ್.
ಫಸ್ಟ್ ಬ್ಲೌಸ್
ಹೌದು, ವೆಲ್ವೆಟ್ ಹೊಲಿಯೋ ಟೈಮಲ್ಲಿ ಸ್ಟಾರ್ಟಿಂಗಲ್ಲೇ ಅಯ್ಯೋ ಬೋರ್ ಆಗ್ತಿದೆ, ಸ್ಟಿಚಿಂಗ್ ಕೂರಲ್ವಲ್ಲ ಆ ಟೈಮಲ್ಲಿ.
ಹಾಂ, ಸ್ಟಿಚಿಂಗ್ ಕೂರ್ತಾ ಇಲ್ಲ, ಮತ್ತು ಜಾರ್ತಾ ಇತ್ತು ಮ್ಯಾಮ್.
ಹ್ಞೂ ಜಾರ್ತಾ ಇತ್ತು, ಹೌದು.
ಹಾಂ
ಹ್ಞೂ ಪಫ್ ಸ್ಲೀವು, ಬ್ಯಾಕ್ ಡಿಸೈನ್. ಯಾವ್ದು ಪಾಟಲ್ಲ?
ಹಾಂ ಮ್ಯಾಮ್.
ನನಗೆ ಇಷ್ಟೊಂದು, ನನಗೆ ಈಗಲೇ ಅನಿಸಿದೆ ಇಷ್ಟೊಂದು ಹೊಲ್ಸಿದ್ದೀನಿ, ನಾನು ನೋಡ್ಕೊಂಡು ನೋಡೇ ಇಲ್ಲ. ಪಾರ್ಟ್ ಡಿಸೈನ್ ಚೆನ್ನಾಗಿದೆಯೇನ್ರೋ? ಯಾವ್ದು ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಬೇಕು. ಕತ್ಲೆ ಆಯಿತಾ? ಕರೆಂಟ್ ಹೋಯ್ತು. ಓಕೆ, ಗುಡ್ ಕಂದ.
ಇದು boat neck ma'am, front.
boat neck ಸ್ಟಾರ್ಟಿಂಗಲ್ಲಿ ಇದು ಕೂಡ ಅಲ್ಲ.
ಹಾಂ ಮ್ಯಾಮ್.
ಹ್ಞೂ ಫ್ರಂಟ್ ಬೋಟ್ ನೆಕ್ಕು, ಹಾಗೆಯೇ ಬ್ಯಾಕ್ ಬೋಟ್ ನೆಕ್. ಅದು ವೆಲ್ವೆಟ್ಟು ಕಟ ಕ್ಲಾತ್ ಚೆನ್ನಾಗಿಲ್ಲ ಅಂತೇಳಿ ಈ ರೀತಿ ಬಂದಿದೆ. ಹ್ಞೂ ಡೀಪ್ ಕಮ್ಮಿ ಇದೆ, ಸಾಕು ಅಂತೇಳಿ ಮಾಡ್ಕೊಂಡಿದ್ದಾರ ಇಷ್ಟು.
ಹ್ಞೂ ಹ್ಞೂ
ಓಕೆ, ಗುಡ್. ಓ, ಇಲ್ಲಿ ಸ್ಲೀವು ಒಂದು ಓಪನ್, ಒಂದು ಸ್ಲೀವ್ ಸೈಡ್ ಸೆಂಟ್ರ್ ಓಪನ್ ಒಂದು.
ಹ್ಞೂ
ಗುಡ್. ಇದು ವರ್ಕ್ ಬ್ಲೌಸು. ಹ್ಞೂ ಈಗ ಆಲ್ಮೋಸ್ಟ್ ಎಲ್ಲ ಪ್ಯಾಟ್ರನ್ನು ಕಲ್ತಿದ್ಯಾ ಕಂದ.
ಹ್ಞೂ ಹೌದು ಮ್ಯಾಮ್, ಖಂಡಿತ.
ಗುಡ್. ಹ್ಞೂ ಹ್ಞೂ <laughs> ಓಕೆ.
ಟೂ ಮಂತ್ಸಲ್ಲಿ ಇಷ್ಟೆಲ್ಲ ಕಲ್ತಿದ್ದೀನಿ. ನೀವು ಹೇಳ್ಕೊಟ್ಟಿದ್ದೀರ ಮ್ಯಾಮ್, ಮೈನ್ ಅದು. ನಾನು ಕಲ್ತಿದ್ದೀನಿ ಅನ್ನೋದಕ್ಕಿಂತ ಮುಂಚೆ ನೀವು ಅಷ್ಟು ಚೆಂದಾಗಿ ಹೇಳ್ಕೊಟ್ಟಿದ್ದೀರ, ನಾವು ಅದನ್ನು ಕಲಿಯೋದಕ್ಕಾಯಿತು.
ಹ್ಞೂ
ತುಂಬ ಖುಷಿ ಆಯಿತು ಮ್ಯಾಮ್, ನಮ್ಗೆ ಇಷ್ಟೆಲ್ಲ ಹೇಳ್ಕೊಟ್ಟಿದ್ದಕ್ಕೆ ತುಂಬಾ ಖುಷಿ ಇದೆ ಮ್ಯಾಮ್.
ಕಾಣಿಸುತ್ತಾ? ಹ್ಞೂ
ಸೊ ಮುಂದೆನೂ ಅಂದರೆ ಲೈಫ್ ಟೈಮ್ ಗಂಟ ಇದು ನಾವು ಕೊಟ್ಟಿರೋ ಅಮೌಂಟ್ ನಿಮ್ಮ ಹತ್ರ ಇರಲ್ಲ ಮ್ಯಾಮ್, ನೀವು ಹೇಳ್ಕೊಟ್ಟಿದ್ದು ಮಾತ್ರ ಲೈಫ್ ಟೈಮ್ ಇರುತ್ತೆ. ಮತ್ತು ಬೇರೆಯವ್ರಿಗೂ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಬನ್ನಿ, ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ ನಮ್ಮ ಮೇಡಮು. ನಮಗೆ ಕಲಿಯೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಅವ್ರು ಇಂಟ್ರೆಸ್ಟ್ ಬರೆಸ್ತಾರೆ ನಮಗೆ. ಸೊ ತುಂಬ ಚೆನ್ನಾಗಿ ಕಲಿಬೋದು ಎಲ್ರೂ. ಬನ್ನಿ ಎಲ್ಲರೂ, ನಿಜವಾಗ್ಲೂ ಖಂಡಿತ ನಾವು ಕೊಡೋ ದುಡ್ಡು ಅವ್ರ ಹತ್ರ ಇಲ್ದಲೇ ಇರ್ಬೋದು, ಅವ್ರು ಕೊಡೋ ವಿದ್ಯೆ ಮಾತ್ರ ಲೈಫ್ ಟೈಮ್ ಗಂಟ ಇರುತ್ತೆ. ಮತ್ತು ನನಗೆ ಅನಿಸುತ್ತೆ ಎರಡು ತಿಂಗಳ ನಾನು ಇಷ್ಟು ಹೊಲ್ದಿದ್ದೀನ ಅಂತ ನನಗೆ ಕೆಲವೊಂದು ಸರಿ ಅನಿಸುತ್ತೆ. ನಮ್ಮ ಮೇಡಮು ಹೇಳಿರೋ ಥರ ನನಗೆ ಇಷ್ಟೆಲ್ಲ ಹೊಲ್ದಿದ್ದೀನ ಅನ್ನೋ ಥರ ಅನಿಸುತ್ತೆ. ತುಂಬಾ ಖುಷಿಯಾಗಿದೆ. Thank you so much.
Welcome, welcome. <laughs> Okay, ಇಲ್ಲ ನನಗೂ ಖುಷಿ ಇದೆ. ನಾನು ಹೇಳ್ಕೊಟ್ಟಂಗೆ ನೀನು ಸಂಜೆ ಕೆಲಸ ಮುಗಿಸ್ಕೊಂಬಂದು ಅಷ್ಟು ಟಯರ್ಡ್ ಆಗಿದ್ರು ಕೂಡ
ಖುಷಿ ಆಗೋದು ಮ್ಯಾಮ್, ಬರುವಾಗ ಫುಲ್ ಟಯರ್ಡ್ ಅನ್ಸೋದು, ಬಂದು ಕಲ್ತ್ಕೊಂಡು ಹೋಗ್ಬೇಕಾದ್ರೆ ತುಂಬ ಖುಷಿ ಆಗೋದು.
ಅದೆಲ್ಲ ಡಲ್ಲಾಗಿ ಬರ್ತೀಯ, ಹೋಗ್ಬೇಕಾದ್ರೆ ಖುಷಿಯಾಗಿ ಹೋಗ್ತೀಯಾ.
ಖುಷಿ ಆಗೋದು ಅದೇ ನಿಜವಾಗ್ಲೂ ನನಗೆ ಖುಷಿ ಅನ್ಸೋದು. ನಾನು ಏನೋ ಕಲಿತಿದ್ದೀನಿ, ಏನೋ ಓಕೆ, ನಾನೇನೋ ಅಷ್ಟು ದೂರದಿಂದ ಬಂದು ಕಲಿತಾ ಇದ್ರು ಖುಷಿ ಆಗೋದು ಮ್ಯಾಮ್.
ಖುಷಿ ಆಗುತ್ತೆ.
ಅಂದರೆ ಆಮೇಲೆ ಅನ್ಸೋದು ಓಕೆ ನಾನೇನೋ ಸಿಕ್ಕಾಪಟ್ಟೆ ಏನೂ ಆಗಿಲ್ಲ, ಇನ್ನೂ ಏನೂ ಕಲ್ತಿಲ್ಲ. ಆಮೇಲೆ ಇದೆಲ್ಲ ಹೊಲ್ದಾದ್ಮೇಲೆ ಅನಿಸ್ತು ಇಷ್ಟೊಂದು ಕಲ್ತಿದ್ದೆಲ್ಲ ಜಸ್ಟ್ ಟೂ ಮಂತ್ಸಿಗೆ.
ಹೇಮಾ, ನಿಜ ನೀನು ಇಷ್ಟೊಂದು ತಂದಿಟ್ಟಿಯಲ್ಲ, ನಾನು ನಿಜ ಹೇಳ್ತೀನಿ, ಇಷ್ಟೊಂದು ಹೇಳ್ಕೊಟ್ಟಿದ್ದೀನ, ನನಗೆ ಒಂದ್ಸಲ ಶಾಕ್ ಆಯ್ತು, ಇಷ್ಟೊಂದು ತಂದಿಟ್ಲಲ್ಲ. ಅದಕ್ಕೆ ನೋಡೋಣ ಬೇರೆ ಯಾವ್ದಾರು ಮಿಕ್ಸ್ ಇದೆಯಾ ಅಂದ್ಬಿಟ್ಟು ಹಂಗಾದ್ರು ತೆಗೆದು ತೆಗೆದು ನೋಡಿದೆ, ಯಾವ್ದು ಮಿಕ್ಸ್ ಇಲ್ಲ, ನಾನು ಹೇಳ್ಕೊಟ್ರೆ.
ನಿಜವಾಗ್ಲೂ ಮ್ಯಾಮ್ ಎಲ್ಲ ನೀವು ಹೇಳ್ಕೊಟ್ಟಿರೋದು.
ಅಲ್ಲ, ನಿಜ ಶಾಕ್ ಆಯ್ತು ನನಗೆ, ಇಷ್ಟೊಂದು ಹೊಲ್ದಿದ್ಯಾ ಅಂತ.
ಆಮೇಲೆ ನಾನು ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ನಾನು ಲೀವ್ ಹಾಕಿದ್ರು ನಮ್ಮ ಮೇಡಮ್ ಎಂದೂ ಲೀವ್ ಹಾಕಿಲ್ಲ. ಯಾಕಂದರೆ ನಾನು ವಾರದಲ್ಲಿ ಒಂದಾರು ಲೀವ್ ತೊಗೊತಾ ಇದ್ದೆ.
ಪಾಪ ಕೆಲಸ ಮಾಡಿ ಇದು.
ಹಾಂ, ಆಮೇಲೆ ವರ್ಕು ಮನೇಲಿದ್ದೀನಿ ಅಂತ ಹೇಳಿದ್ರು ಸಹಿತ ನಮ್ಮ ಮೇಡಮ್ ನನ್ಗೆ ವರ್ಕ್ ಕೊಟ್ಟಿರೋರು, ಇಲ್ಲ ನಿನ್ನ ಮನೇಲಿ ಬ್ಲೌಸ್ನ ಫಿನಿಶಿಂಗ್ ಮಾಡ್ಕೊಂಡು ಸೋಮವಾರ ತೊಗೊಬರ್ಬೇಕು ಅಂತ ಹೇಳಿರ್ತಾ ಸೊ ಹಂಗಾಗಿ ಇಷ್ಟೆಲ್ಲ ಹೊಲಿಯೋದಕ್ಕೆ ಸಾಧ್ಯ ಆಯಿತು.
ಹೌದು, ಸಾಧ್ಯ. ಹೌದು, ಅಲ್ಲಿ ಲೇಟಾಗಿ ಬಂದ್ರೂ ಇದನ್ನ ಕಂಪ್ಲೀಟ್ ಮಾಡ್ಕೊಂಡು ಫ್ರಂಟ್ ಎಲ್ಲ ಮನೇಲಿ ಮಾಡ್ಕೊಂಬರೋಕೆ, ಇಲ್ಲಿ ಡಿಸೈನ್ಸ್ ಮಾತ್ರ ಮಾಡಬೇಕು ಅಂತ ಹೇಳಿದಾಗ ಮ್ಯಾಮ್ ಇವಾಗ ಟಯರ್ಡ್ ಇಲ್ಲ, ಮುಗಿಸ್ಬಿಟ್ಟು ಮಲ್ಕೋ.
ಹಾಂ, ಮುಗಿಸ್ಬಿಟ್ಟು ಮಲ್ಕೊ, ನೆಕ್ಸ್ಟ್ ಡೇಗೆ ಮತ್ತೆ ಅದನ್ನು ಮುಗಿಸ್ಕೊಂಡು ತೊಗೊಂಬಂದಿರಬೇಕು ಅಂತ ಹೇಳಿರೋರು.
ಹೌದು,
ತುಂಬ ಖುಷಿ ಆಯಿತು.
ಇಲ್ಲ ನನಗೂ ಖುಷಿಯಾಗಿ ಯಾಕಂತ ಗೊತ್ತಾ, ಈ ಥರ ಕಲಿಯೋರು ಇತ್ತು ಅಂದರೆ ನಮಗೆ ಕಲ್ಸೋಕೆ ಇಂಟ್ರೆಸ್ಟ್ ಬರುತ್ತೆ.
ಹೌದು.
ಇದು ಕಲಿತಾ ಇದೆಯಾ ನಂಗೆ ನಿಜವಾಗ್ಲೂ ಎಷ್ಟು ಜನ ಈ ಬ್ಯಾಚಲ್ಲಿ, ಬೇರೆ ಬ್ಯಾಚ್ ಬಿಟ್ಟಾಕ, ಬೇರೆ ಬ್ಯಾಚಲ್ಲಿ ತುಂಬ ಜನ ಇದ್ದಾರೆ, ಇಲ್ಲ ಅಂತ ತಪ್ಪಾಗುತ್ತೆ.
ಹಾಂ
ಈ ಬ್ಯಾಚ್ ಬೆಳಗ್ಗೆ ಸಂಜೆ ಈ ಈ ಈ ಮಂತಲ್ಲಿ ಸೇರ್ಕೊಂಡಿರೋ ಬ್ಯಾಚಲ್ಲಿ, ನಿನ್ನ ಬ್ಯಾಚ್ನಲ್ಲಿ ಟೂ ಮಂತ್ಸಲ್ಲಿ ಸೇರ್ಕೊಂಡಿರೋರಲ್ಲಿ The best ಕಂದ, the best.
ಹಾಂ ಮ್ಯಾಮ್. ಹಾಂ ma'am. Wow, thank you so much ma'am.
ಅವ್ರು ನೋಡ್ತಾ ಇರ್ತಾರೆ ಲೈವಲ್ಲಿ, ಅವ್ರು ಕೇಳ್ಕೊಂಡ್ರು ಪರವಾಗಿಲ್ಲ, ಮ್ಯಾಮ್ ನಮ್ಗೆ ಹೇಳಿಲ್ಲ ಅಂದರೆ ನಾನು ಸುಮ್ಮ ಸುಮ್ಮನೆ ಗುಡ್ ನಿನಗೆ ಗುಡ್ ಯಾವತ್ತೂ ನಾನು ಸ್ಟಾರ್ಟಿಂಗಿಂದ ಹೇಳಿಲ್ಲ ಅಲ್ವಾ?
ಹೌದು ಮ್ಯಾಮ್, ನಾನೇ ಕೇಳ್ತಾ ಇದ್ರು ನೀವು ಹೇಳ್ತೀರಿ.
ನಾನು ಗುಡ್ ಹೇಳಿಲ್ಲ, ನಾನು ಗುಡ್ ನಂಗೆ ಸುಮ್ಮ ಸುಮ್ಮನೆ ಗುಡ್ ಅಂತ ನಂಗೆ ಹೇಳೋಕ್ಕದು ಮನಸ್ಸಿಂದ ಬರಬೇಕದು.
ಹೌದು.
ಇವತ್ತು ನಾನು the best ಅಂತಿದ್ದೀನಿ ಅಂದರೆ ಸುಮ್ಮನೆ ಹೇಳ್ತಿರಲ್ಲ.
Okay, thank you ma'am.
ಈ ಎರಡು ತಿಂಗಳಲ್ಲಿ ಕೆಲವರು ಏನು ಮಾಡ್ತಾರೆ, ಕಲ್ತಿದ್ದಾರೆ ಇಲ್ಲ ಅಂತಲ್ಲ, ಅಷ್ಟು ಫಿನಿಶಿಂಗ್ ಬಂದಿಲ್ಲ.
Okay.
ಮತ್ತು ನನಗೆ ಸಮ ನನಗೆ ಓಕೆ ಗುಡ್ ಅನ್ನೋ ಥರ ಅನ್ಬೇಕು, ನಾನು ಓಕೆ ಪರವಾಗಿಲ್ಲ ಅಂತ ಅಂದಿದ್ದೀನಿ ಹೊರತು. ಮತ್ತು ಮೊನ್ನೆ ನಮ್ಮ ಹುಡುಗಿ ಅವಳು ಅಷ್ಟೇ, ಪಾಪ ಅವಳಿಗೂ ಟೈಮ್ ಇರಲ್ಲ, ಮಕ್ಕಳನ್ನೆಲ್ಲ ನೋಡಿಕೊಂಡು ಮನೇಲಂತೂ ಹೊಲಿಯಲ್ಲ, ಅವಳು ಸ್ವಲ್ಪ ಹೊಲ್ದಿದ್ದಾಳೆ ತಪ್ಪಿಲ್ಲ, ಅವಳು ಒಂದೂವರೆ ತಿಂಗಳಾಗಿದೆ ಅವಳು ನಿಮ್ಮಷ್ಟೇ, ನಿಮ್ಮ ಬ್ಯಾಚೆ ಎಲ್ಲರೂ ಬೆಳಗ್ಗೆ ಬೆಳಗ್ಗೆ ಕ್ಲಾಸ್ ಅವರು, ಅವರು ಅಷ್ಟೇ ಒಂದು ಮೀಡಿಯಮ್ ಹೊಲ್ದಿದ್ದಾರೆ.
ಹಾಂ ಮ್ಯಾಮ್. ಹಾಂ. ಓಕೆ. ಹಾಂ.
ಬಟ್ ಗುಡ್, ಓ ತುಂಬ ಗುಡ್ ಅಂತ ಇಲ್ಲ, ಗುಡ್ ಇದೆ, ಇನ್ನೂ ಅವಳು ತುಂಬ ಕಲಿಬೇಕು.
ಓಕೆ. ಹಾಂ,
ಬಟ್ ನಿನ್ನ ಬಗ್ಗೆ ಮಾತ್ರ ನಾನು ಹಂಡ್ರೆಡ್ ಪರ್ಸೆಂಟ್ ಇವತ್ತು ಹೇಳ್ತಾನೆ, ಕಸ್ಟಮರ್ಗೂ ಹೊಲಿಬೇಕು ಇಷ್ಟೇ.
ಖಂಡಿತ ಹೊಲಿತೀನಿ, ಖಂಡಿತ ಹೊಲಿತೀನಿ ಮ್ಯಾಮ್. ನೀವು ಆಶೀರ್ವಾದ ಒಂದಿದ್ರೆ ಖಂಡಿತ ಹೊಲಿತೀನಿ ಮ್ಯಾಮ್.
ಖಂಡಿತ ಖಂಡಿತ, ದೇವ್ರ ನಮ್ಮ ಆಶೀರ್ವಾದ ದೇವರ ಆಶೀರ್ವಾದ ಎಲ್ಲ ಇರುತ್ತೆ. ಕಸ್ಟಮರ್ಗೂ ಹೊಲಿಸ್ಕೊಂಡು ಮ್ಯಾಮ್ ನಾನು ನೋಡಿ ಇದರಿಂದ ನಾನು ತುಂಬ ಅಚೀವ್ ಮಾಡಿದ್ದೀನಿ, ಒಂದು ಬೋಟಿಕ್ ಓಪನ್ ಮಾಡ್ತಾ ಇದ್ದೀನಿ ಅನ್ಬೇಕು.
ಹಾಂ, ಖಂಡಿತ ಮ್ಯಾಮ್. ಆ ಬೋಟಿಕ್ ಓಪನ್ ಮಾಡಿದಾಗ ನಿಮ್ಮನ್ನೇ ಫಸ್ಟ್ ನಾನು ಓಪನಿಂಗಿಗೆ ನಿಮ್ಮನ್ನೇ ಕರೆಯೋದು ಮ್ಯಾಮ್.
ಖಂಡಿತ ಬಂದು ಖುಷಿಯಿಂದ ಓಪನ್ ಮಾಡ್ಕೊಡ್ತೀನಿ ಕಂದ.
ಹಾಂ, ನಿಜವಾಗ್ಲೂ ಮ್ಯಾಮ್.
ಯಾಕೆ ಅಂದರೆ ನನ್ನ ಸ್ಟೂಡೆಂಟ್ ಬೆಳೀತವ್ರೆ ಅಂದರೆ ನನಗೆ ಹೆಮ್ಮೆ ಅಲ್ವಾ?
ಹಾಂ, ಖಂಡಿತ ಆಗುತ್ತೆ ಮ್ಯಾಮ್.
ಹೌದು.
ಪಾಸಿಬಲ್ ಇದೆ. ನಿಮ್ಮ ಹತ್ರ ಕಲಿತು ನಿಜವಾಗ್ಲೂ ಅದು ಸಾಧ್ಯ ಇದೆ ಮ್ಯಾಮ್, ಖಂಡಿತ ಆಗುತ್ತೆ.
ಹ್ಞೂ ಇಷ್ಟು ಇಷ್ಟು ದಿನ ಸ್ಟಾರ್ಟಿಂಗ್ ಬಂದಾಗ ಏನಂತಿದ್ದೆ, ಮ್ಯಾಮ್ ನನಗೆ ಮಾತ್ರ, ಮ್ಯಾಮ್ ನನಗೆ ಮಾತ್ರ ನೋಡಿ ಅವಳು ಹೇಳ್ಕೊಂಡು ಹೇಳ್ಕೊಂಡು ಅವಳ ಸೈಜು ಅವ್ರಿಗೆ ಅಷ್ಟೇ. ಅದಕ್ಕೆ ಹೇಳ್ತಾ ಇದ್ದೀನಿ, ಎಲ್ಲ ಸೈಜು ನೋಟ್ ಮಾಡ್ಕೊಂಡಿದ್ದಾರೆ, ಸೈಜಲ್ಲಿ ಎಲ್ಲ ನೋಟ್ ಮಾಡಿ ಮಾಡೋ ಮೆಥಡ್ ಸೇಮೇ ಇರುತ್ತೆ, ನೋಟ್ ಎಲ್ಲ ಸೈಜು ನೋಟ್ ಮಾಡ್ಕೊಂಡಿದ್ದಾರೆ, ಹೊಲ್ದಿರೋದು ಮಾತ್ರ ಅದೇ ಸೈಜು, ನನಗೆ ಮಾತ್ರ, ಬೇರೆಯವ್ರಿಗೆ ಬೇಡ ಅಂತ. ಅದಕ್ಕೆ ನೀವು ಬೈದ್ಬಿಟ್ಟು ಹೇಳಿ ಹೇಮ ಅವರೇ ಕಸ್ಟಮರ್ಗೆ ಹೊಲಿರಿ ಅಂತ.
ಇಲ್ಲ ಮ್ಯಾಮ್, ಹೊಲಿತೀನಿ ಮ್ಯಾಮ್, ಖಂಡಿತ ಹೊಲಿತೀನಿ.
ಗುಡ್ ಗುಡ್ ಗುಡ್, ವೆರಿ ಗುಡ್. ಖಂಡಿತ ಎಲ್ಲ ಮುಗಿಸ್ಕೊಂಡು ನಿಮ್ಮ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಚೆನ್ನಾಗಿ ಕಸ್ಟಮರ್ಗೆಲ್ಲ ಹೊಲಿದು ಆಮೇಲೆ ಒಂದು ಬೋಟಿಗೆ ಓಪನ್ ಮಾಡಿ.
ಖಂಡಿತ ನಿಮ್ಮ ಆಶೀರ್ವಾದದಿಂದ ಖಂಡಿತ ಓಪನ್ ಮಾಡ್ತೀನಿ.
ಗುಡ್, ವೆರಿ ಗುಡ್ ಕಂದ, ತುಂಬ
ನೋಟ್ಸ್ ಮಾಡಿದ್ದೀನಿ ನಾನೇ, ಅದು ಹೇಗಿದೆ ಒಂದು ಸರಿ ನೋಡಿ, ಏನೇನು ಕರೆಕ್ಷನ್ ಇದ್ದರೆ ಕರೆಕ್ಷನ್ ಮಾಡಿಕೊಡ್ತೀನಿ.
ಓಕೆ ಓಕೆ ಹ್ಞೂ
ಇಷ್ಟು ಪ್ಯಾಟ್ರನ್ ನೀವು ಹೇಳ್ಕೊಟ್ಟಿದ್ದೀರ ma'am.
okay. Plain blouse, boat neck, prince cut, collar neck, I V neck, katori, double katori, I V neck, patch work designs, work blouse designs.
Katori, double katori, patch work
Very good. ಹಿಂಗೆ ನಾನು
plus ಎಲ್ಲ ಸ್ಲೀವ್ ಡಿಸೈನ್ಸು.
ಹಾಂ, ಎಲ್ಲ ಸ್ಲೀವ್ ಡಿಸೈನ್ಸ್ ಅಷ್ಟು ಪ್ರತಿಯೊಂದಕ್ಕೂ ಒಂದು ಎಷ್ಟು ಡಿಸೈನ್ಸ್ ಇದೆ ಅಷ್ಟು ಸ್ಲೀವ್ ಡಿಸೈನ್ಸು.
ಹಾಂ, ಸ್ಲೀವ್ ಡಿಸೈನ್ಸ್ ಮ್ಯಾಮ್.
ಇದು ನಾನು ಓನಾಗಿ ಬ ನಾನು ನೋಟ್ಸೇ ಕೊಟ್ಟು ಬರ್ಕೊಳ್ರು ಅಂದರೆ ನೀಟಾಗಿ ಬರ್ಕೊಳ್ಳಲ್ಲ. ನೀನು ಎಷ್ಟು ಡ್ರಾಯಿಂಗ್, ಇದು ನಾವು ಡ್ರಾಯಿಂಗಲ್ಲಿ ಬರೆದಿರ್ತೀವಿ, ಇದೆಲ್ಲ ಸಪ್ರೇಟು ಮೆಜರ್ಮೆಂಟ್ ವೈಸು.
ಹಾಂ ಮೇಡಮ್,
ಅದು ಅವ್ರು ಹೊಲ್ದಿರೋದು ಅವ್ರ ಸೈಜ್ಗಾದ್ರೂ ಎಲ್ಲ ಮೆಜರ್ಮೆಂಟ್ ವೈಸೂ ನೀಟಾಗಿ ಬರೆದು ನೋಟ್ ಮಾಡಿ ಇಟ್ಕೊಂಡಿದ್ದಾರೆ. ನಾವು ನಿಮಗೂ ಅಷ್ಟೇ ನೋಟ್ ಇತ್ತು, ನೋಟ್ಸ್ ಮಾಡಿ ಇಟ್ಕೊಂತು ಅಂದರೆ ನೀವು ನೋಡಿ ಗುಡ್ ಕಣ, ವೆರಿ ಗುಡ್.
thank you ma'am.
ಹ್ಞೂ, ನಾವು ನೋಟ್ಸ್ ಕೊಟ್ಟಿರ್ತೀವಿ, ಅದನ್ನು ನಿಮ್ಮದೇ ಆದ ನಿಮ್ಗೆ ಅರ್ಥ ಆಗೋ ರೀತಿಲಿ ಅವಾಗ ಡಯಾಗ್ರಾಮ್ ಬಿಡಿಸ್ಕೊಳ್ಳೋದು, ಮೆಜರ್ಮೆಂಟ್ ಬರ್ಕೊಳ್ಳೋದೆಲ್ಲ ಇವರೇನೆ ಬರ್ಕೊಂಡಿರೋದು ಮೆಜರ್ಮೆಂಟ್ ವೈಸ್ ಎಲ್ಲ. ನೋಡಿ, ವೆರಿ ಗುಡ್. ಹಂಗೆ ಹಿಂಗೆ ಮಾಡಿ ಇಟ್ಕೊಂತು ಅಂತಂದರೆ ನೀವು ಒಂದೊಂದ್ಸಲ ಮರ್ತರೂ ಕೂಡ ಈ ಪಟ್ಟಂತ ಓಪನ್ ಮಾಡಿದ ತಕ್ಷಣ ಬಂದ್ಬಿಡುತ್ತೆ. ಎಷ್ಟೇ ಹೊಲ್ದ್ರೂ ಒಂದೊಂದ್ಸಲ ಮರ್ತೋಗ್ಬಿಡುತ್ತೆ ಮೆಜರ್ಮೆಂಟ್ ಎಷ್ಟು ಅಂತ. ನೋಡಿ, ಊಟ ಕಾಣಿಸ್ತಿದ್ಯಾ? ಈ ರೀತಿ ನೋಟ್ಸ್ ಮಾಡಿ ಇಟ್ಕೊಳ್ಳಿ. ಪ್ರತಿ ನಾನು ಕ್ಲಾಸಿಗೆ ಬರೋರ್ಗೆ ಅದನ್ನೇ ಹೇಳ್ತಾ ಇದ್ದೆ. ಕೆಲವರು ಬರ್ಕೊಂಡಿದ್ದಾರೆ, ಕೆಲವರು ಬರ್ಕೊಂಡಿಲ್ಲ, ಕೆಲವರು ಡ್ರಾಯಿಂಗ್ ಬಿಡಿಸಿದ್ದಾರೆ, ನೋಟ್ಸ್ ಬರ್ದಿಲ್ಲ. ನೋಟ್ಸ್ ನಿಂದು with drawing chart size wise very good ಕಂದ, very very good, very good. ಖುಷಿ ಆಗ್ತಿದೆ, ಅದ್ರ ಜೊತೆಗೆ ಹೆಮ್ಮೆ ಅನ್ನಿಸ್ತಿದೆ.
ಅಯ್ಯೋ.
ಖಂಡಿತ ಖಂಡಿತ. ಯಾಕೆಂದರೆ ಇದು ನೀನು ಓನಾಗಿ ಡ್ರೈ ಇದನ್ನೆಲ್ಲ ಬಿಡಿಸಿ ಮೆಜರ್ಮೆಂಟ್ ತೊಗೊಂಡು ಮಾಡಿರೋದು.
ಹಾಂ ಮ್ಯಾಮ್, ಹಾಂ ಮ್ಯಾಮ್. ನೀವು ಅದೇ ನೀವು ಎಲ್ಲ ಮೆಷರ್ಮೆಂಟ್ ಕೊಟ್ಟಿದ್ರೆ ಮ್ಯಾಮ್ ಡ್ರಾಯಿಂಗ್ ಮಾತ್ರ.
ಹಾಂ, ನಾನು ಡ್ರಾ ಮೆಜರ್ಮೆಂಟ್ ಅಂದರೆ ನಿನ್ಗೆ ಇಷ್ಟು ಅಂತೇಳಿ ನೀನು ಡಮ್ಮಿ ಮಾಡ್ಕೊಂಡು ಹೋಗಿದ್ದು ಇಲ್ಲಿಗೆ, ಬೇರೆ ಪೇಪರಲ್ಲಿ ಬರ್ಕೊಂಡೋಗಿ ಇದನ್ನೆಲ್ಲ ನೀನು ಪ್ರಿಪೇರ್ ಮಾಡಿರೋದು.
ಹಾಂ ಹಾಂ ಪ್ರಿಪೇರ್ ಮಾಡಿ.
ಈಗ ನನ್ನ ನೋಟ್ಸ್ ಇತ್ತಲ್ವ, ಅದು ನೋಟ್ಸ್ ಎಲ್ಲ ನೀನು ನೋಡ್ಕೊಂಡಿದ್ದೆ, ಇದನ್ನು ಮಾತ್ರ ನಾನು ನೋಟ್ಸ್ ಇತ್ತು, ಓಕೆನಾ?
ಹ್ಞೂ ಹ್ಞೂ ಹಾಂ ಮ್ಯಾಮ್, ಹಾಂ ಮೇಡಮ್, drawing.
ಇದೆಲ್ಲ ನೀನು ಮಾಡ್ಕೊಂಡಿರೋದು. ಮತ್ತು ಅದಕ್ಕೆ ನಾನು ಗುಡ್ ಹೇಳ್ಬೇಕಲ್ಲ.
Thank you.
ಬೇರೆಯವರೆಲ್ಲ ನಾನು ಎಷ್ಟು ಕೊಟ್ಟಿರ್ತೀನೋ ಅಷ್ಟಕ್ಕೆ ಸೀಮಿತವಾಗಿರ್ತಾರೆ.
Okay.
ನೀನು ಅದನ್ನ ಇಂಪ್ರೂವ್ ಮಾಡಿದ್ಯಾ, ನನಗೆ ಅದು ಬೇಕಾಗಿರೋದು.
ಹಾಂ ಹಾಂ
ಈಗ ಏನು ಮಾಡ್ತೀನಿ, ಅದನ್ನೇ ಫ ಇದು ಕೊಟ್ಟಿದ್ದೀನಿ ನೋಟ್ಸು, ಅದನ್ನು ಮಾಡ್ತಾರೆ. ಅದ್ರ ಬದಲು ನಾನು ಏನು ಮಾಡಿ ಎಕ್ಸ್ಟ್ರಾ ಏನು ಆ್ಯಡ್ ಮಾಡ್ಕೋಬೇಕು, ಈ ಸ್ಲೀವ್ ಡಿಸೈನ್ಸು ಡ್ರಾಯಿಂಗ್ ಬಡಿಸ್ಕೊಳ್ಳೋದಾಗಿರಲಿ, ನಿಮಗೆ ಅರ್ಥ ಆಗೋ ರೀತಿಲಿ ನಾವು ಮಾಡ್ಕೊಳ್ಳೋದಾ.
ಹ್ಞೂ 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 ಹಾಂ, ಅದಕ್ಕೆ ನಾನು ನನಗೆ ಅರ್ಥ ಆಗೋ ರೀತಿ ನಾನು ಬರ್ಕೊಂಡಿದ್ದೀನಿ.
ಗುಡ್ ಗುಡ್. ಅದನ್ನೇ ನಾನು ಹೇಳೋದು. ಈ ಮೈನ್ ಮೈನ್ ತೊಗೊಳ್ಳಿ ಇಲ್ಲ ಅಂತಲ್ಲ, ಮೈನ್ ತೊಗೊಂಡು ಮಿಕ್ಕಿದ್ದು ನಿಮಗೆ ಅರ್ಥ ಆಗೋ ಥರ ಮಾಡ್ಕೋಬೋದಲ್ಲ.
ಹಾಂ ಹೌದು, ನೀವು ಹೇಳ್ಕೊಟ್ಟಿದ್ರಲ್ಲಿ ನನಗೆ ಬೇಕಾಗಿರೋ ಥರ ನಾನು ಮಾಡ್ಕೊಂಡು.
ಹಾಂ, ಮಾಡ್ಕೊಂಡಿದ್ದೀಯಾ, ಹೌದು, ಖುಷಿ ಆಯಿತು, very good.
Thank you so much ma'am. Madam, ಇನ್ನೊಂದು ಸರ್ಪ್ರೈಸ್ ಇದೆ ನಿಮ್ಗೊಂದು ಗಿಫ್ಟ್ ಇದೆ ಮ್ಯಾಮ್.
ಏನಪ್ಪ ಸರ್ಪ್ರೈಸು?
ಇದು ನನ್ನ ಕಡೆಯಿಂದ, ನನ್ನ ಕೋರ್ಸ್ ಕಂಪ್ಲೀಟ್ ಮಾಡಿದ್ದಕ್ಕೆ ನನ್ನ ಕಡೆಯಿಂದ ನಿಮಗೆ ಗಿಫ್ಟ್.
ಇದೆಲ್ಲ ಯಾಕಲ್ಲ, ಎಲ್ಲ ಯಾಕೆ ಬೇಕಿತ್ತು? ನೀವು ಖುಷಿಯಾಗಿ ಹೇಳ್ತೀರಲ್ಲ, ಅದು ಸಾಕಲ್ಲ.
ಪರವಾಗಿಲ್ಲ ಮ್ಯಾಮ್, ಹಾಂ ಬೇಡ ಮ್ಯಾಮ್, ಇದು ನನ್ನ ಕಡೆಯಿಂದ ಗಿಫ್ಟ್, ಓಪನ್ ಮಾಡಿ.
Thank you, thank you so much. ಪ್ರೀತಿ ಸಾಕು ಕಣ್ರೋ ನೀನು.
ಹಾಂ ಇಲ್ಲ ಮ್ಯಾಮ್, ನಾವು ನಿಮ್ಗೆ ಎಷ್ಟು ಕೊಟ್ರು ಕಡಿಮೆನೆ ಮ್ಯಾಮ್. ಯಾಕಂದರೆ ಅದು ಬೆಲೆ ಕಟ್ಟೋಕ್ಕಾಗದೇ ಇರೋ ವಿದ್ಯೆ ನಮಗೆ ಕೊಟ್ಟಿದ್ದೀರ ನೀವು.
ಹ್ಞೂ,
ಹಂಗೆ ಓಪನ್ ಮಾಡಿ.
ಆದ್ರೂ ನಿಮ್ಮ ಇಷ್ಟೆಲ್ಲ ಖರ್ಚು ಏನಕ್ಕೆ?
ಎಂತ ಇಲ್ಲ ಮ್ಯಾಮ್, ಖರ್ಚು ಎಂತ ಇಲ್ಲ, ಅದಿನ್ನೂ ಕಡಿಮೆನೇ ಆಯಿತು. ಚಿಕ್ಕ ಗಿಫ್ಟ್ ಇದಿನ್ನು.
ಹ್ಞೂ,
ಹ್ಞೂ. ಅಲ್ಲೇ ಅಲ್ಲೇ ಕೆಳಗಡೆ.
ಆಯ್ತು ಬಾ, ಓಪನ್ ಆಯ್ತು ಬಾ. ಚೆನ್ನಾಗೇ ಪ್ಯಾಕ್ ಮಾಡಿಬಿಟ್ಟಿದ್ಯಾ.
ಓಪನ್ ಮಾಡಿ.
ಹ್ಞೂ,
ಅವತ್ತು ಇದು ತುಂಬ ಲೇಟ್ ಆಗಿಬಿಡ್ತು ಮ್ಯಾಮ್.
ಹ್ಞೂ ಇರಲಿ ಇರಲಿ, ಪರವಾಗಿಲ್ಲ. ಹ್ಞೂ ಹ್ಞೂ
ಇದು ಒಂದು
ಏನಿರ್ಬೋದು ಗೆಸ್ ಮಾಡಿ ನೀವು?
ನೀವು ಗೆಸ್ ಮಾಡಿ ಮ್ಯಾಮ್.
I think sari ಅನ್ಸುತ್ತೆ.
ಹಾಂ, ಒಂದು ಸೆಕೆಂಡ್
ಹ್ಞೂ
ಮ್ಯಾಮ್, ಬರಲ್ಲ ಬರಲ್ಲ, ಜಾಸ್ತಿ ಬಂದು
ಚ ಓಹ್ ಓಹ್ ಓಹ್
ನಿಮಗೆ ಅಂತ ಸ್ಟಿಚ್ ಮಾಡಿರೋ ಬ್ಲೌಸು ma'am.
ಅಬ್ಬಬ್ಬಾ, ನಿಜ ಹೇಳಕ್ಕಂತ ಫಸ್ಟ್ ಟೈಮು ಹದಿನೈದು ವರ್ಷದಲ್ಲಿ ಫಸ್ಟ್ ಟೈಮ್ ನೀನೇ ನಂಗೆ ಬ್ಲೌಸ್ ಸ್ಟಿಚ್ ಮಾಡಿಕೊಟ್ಟಿರೋದು.
Thank you so much.
ಅದು ಹಿಂಗೆ ಸರ್ಪ್ರೈಸಲ್ಲಿ.
ಹಾಂ, ಅವತ್ತು ನಿಮ್ಮ ಹತ್ರ ಮೆಷರ್ಮೆಂಟ್ ಇಸ್ಕೊಂಡಲ್ಲ ಮ್ಯಾಮ್,
ಅಬ್ಬಬ್ಬಬ್ಬ, ಕ್ಯಾಶುಯಲ್ ಆಗಿ ಕೇಳಿದ್ಲು, ಏನೋ ಮ್ಯಾಮ್ ನಿಮ್ದು ಎಷ್ಟಿರ್ಬೋದು ಮ್ಯಾಮ್ ಮೆಜರ್ಮೆಂಟು ಅಂತ.
ಅದು ನಿಮ್ಗಂತಲೇ
ನಾನು ಮೆಜರ್ಮೆಂಟ್ ಹೇಳಿದೆ, ಹಿಂಗೆ ಮಾಡ್ಕೊಂಬಂದೀಯ ಅಂತ ಅಂದ್ಕೊಂಡಿರ್ಲಿಲ್ಲ. ನಾನು ಸ್ಯಾರಿ ಅಂದ್ಕೊಂಡೆ. ಇಷ್ಟ ಏನು
ಎಂತ ಇಲ್ಲ ಮ್ಯಾಮ್, ಅದೊಂದು ಚಿಕ್ಕ ಗಿಫ್ಟ್, ಇನ್ನೂ ಚಿಕ್ಕ ಗಿಫ್ಟ್ ಇದು ಮ್ಯಾಮ್.
ಹಾಂ ಹಾಂ ಖುಷಿ ಆಯ್ತು, ನಿಜ ಖುಷಿ ಆಯ್ತು. ಕಲರ್ ಕಾಂಬಿನೇಷನು ಚೆನ್ನಾಗಿದೆ. ಅಲ್ಲ, ಈ ಬ್ಲೌಸ್ ಮಾತ್ರ
ಹಾಂ ಮ್ಯಾಮ್, ನಿಮ್ಮ ಮೆಷರ್ಮೆಂಟಿಗೆ ಫಸ್ಟ್ ಟೈಮು ನಾನು ಬೇರೆಯವ್ರದ್ದು ಯಾರ್ದು ಹೊಲ್ದಿಲ್ಲ.
ಹ್ಞೂ
ಫಸ್ಟು ಹೊಲ್ದ್ರೆ ನಮ್ಮ ಮೇಡಮ್ದೇ ಸೂಪರ್ ಆಗಿ ಸಕ್ಕತ್ತಾಗಿ ಕಾಣಿಸ್ತದೆ.
ಆಯಿತಾ, ಖುಷಿ ಆಯಿತಾ? ಬ್ಲೌಸ್ ನೋಡ್ತೀನಿ ಫಸ್ಟ್.
ಬ್ಲೌಸ್ ಓಪನ್ ಮಾಡಿ
ಹ್ಞೂ ಹ್ಞೂ ತಿಮ್ಮಿ, ನಾನು
ಚೆನ್ನಾಗಿದೆಯಾ ಮ್ಯಾಮ್?
ನಿಜ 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 ಚೆನ್ನಾಗಿದೆ. ಹಾಂ, ಏನು ಹುಡುಗಿ ನೀನು? ಹಾಂ ಹಾಂ ಕೇಳೋದು ಮ್ಯಾಮ್ ಈ ಕಲರ್ ಚೆನ್ನಾಗಿದೆಯಾ, ಏನೋ ಸೈಜ್ ನಿಮ್ದು ಎಷ್ಟಿದು? Back design, boat neck design, ಅಬ್ಬಬ್ಬ ಬೆಲ್ಲ.
Boat neck design ಚೆನ್ನಾಗಿದೆ ಮ್ಯಾಮ್.
ಹ್ಞೂ ನಿಜವಾಗ್ಲೂ ಇಷ್ಟು ಹರಸಾಹಸ ಯಾರು ಮಾಡಿರಲಿಲ್ಲ ನನಗೆ ಬ್ಲೌಸ್.
ನಾ ಯಾರ್ದು ಬೇರೆಯವ್ರದ್ದು ಹೊಲ್ದಿಲ್ಲ ಮ್ಯಾಮ್, ಫಸ್ಟ್ ಡಿಸ್ ನಿಮಗೆ ಹೊಲ್ದಿರೋದು ಮ್ಯಾಮ್ ನಾನು.
ವೆರಿ ಗುಡ್, ಇದು ಸಾವಿರ ಪಟ್ಟು ಜಾಸ್ತಿ ಆಗಿದೆ ಕಂದ.
ಇಲ್ಲ, ನನಗೆ ಅನಿಸಿದ್ದು ಫಸ್ಟ್ ನಮ್ಮ ಗುರುಗಳನ್ನ ಮೆಚ್ಚೋಣ, ಆಮೇಲೆ ಬೇರೆಯವ್ರದ್ದು ಮೆಚ್ಚೋದು. ಫಸ್ಟು ನಮ್ಮ ಗುರುಗಳಿಗೆ ನಾನು ಸ್ಟಿಚ್ ಮಾಡಿ ಕೊಡಬೇಕು ಅನ್ನೋದು ನನಗೊಂದು ಅನ್ನಿಸ್ತು ಮ್ಯಾಮ್.
ಹೌದು. ಹ್ಞೂ
ಸೊ ಹಂಗಾಗಿ ನಿಮಗೋಸ್ಕರ ಸ್ಟಿಚ್ ಮಾಡಿ ಚೆನ್ನಾಗಿದೆಯಾ ಮ್ಯಾಮ್?
ಇಲ್ಲ, ಖುಷಿ ಆಯ್ತು, ನಿಜ ಚೆನ್ನಾಗಿದೆ ಡಿಸೈನ್. ನಿಮ್ಗೆ ಚೆನ್ನಾಗಿದೆ ನೋಡ್ರ ಡಿಸೈನು. ನನಗೆ ಈಗ ಒಳ ಒಳಗೆ ಶಾಕ್ ಆಗ್ತಿದೆ ಕೇಳ್ಕೊಂಬಿಟ್ಟು. ಇಷ್ಟೆಲ್ಲ ಫಸ್ಟ್ ಟೈಮು ಸರ್ಪ್ರೈಸಾಗಿ ಮಾಡಿದ್ಯಾ. ಇದು ನಾನು ಹೇಳ್ಕೊಟ್ಟಿಲ್ಲ, ನೀನೇ ಓನಾಗಿ ಮಾಡಿರೋದು.
ಹಾಂ ಮ್ಯಾಮ್, ಹಾಂ
ಗುಡ್ ಗುಡ್, ಹೇಳ್ಕೊಟ್ಟಿದ್ಕು ಸಾರ್ಥಕ ಆಯಿತು. ಇಲ್ಲ, ಬೇರೆಯವರು ಗಿಫ್ಟ್ ಕೊಟ್ಟಿದ್ದಾರೆ ಇಲ್ಲ ಅಂತಲ್ಲ, ಬಟ್ ಬ್ಲೌಸ್ ಹೊಲಿಯೋ ಸಾಹಸ ಮಾಡಿರಲಿಲ್ಲ.
ಹಾಂ ಮ್ಯಾಮ್, ನೀವು ಇಟ್ಕೊಂಡು ನೋಡಿ ನಂಗೆ ಫೀಡ್ಬ್ಯಾಕು ಹೇಳಬೇಕು ಮ್ಯಾಮ್.
ಬಟ್ ಖಂಡಿತ ಹಾಕ ತೋರಿಸ್ತೀನಿ. ಇಲ್ಲ, ಖುಷಿ ಆಯಿತು.
ಮೆಜರ್ಮೆಂಟ್ ಅವತ್ತು ಕೇಳಿ ನಾನು.
ಫಿನಿಶಿಂಗ್ ಚೆನ್ನಾಗಿ ಬಂದಿದೆ ಮ್ಯಾಮ್.
ಫಿನಿಶಿಂಗ್ ಚೆನ್ನಾಗಿದೆ, ಇದು ಡಿಸೈನು ಚೆನ್ನಾಗಿ ಬಂದಿದೆ, ಡಿಫ್ರೆಂಟಾಗಿ ಬಂದಿದೆ, ಚೆನ್ನಾಗಿ ಹಾಕ್ಕೊತೀನಿ. ಇದರಲ್ಲಿ ಸ್ವೀಟ್ ಆರ್ಟ್ ಫ್ರಂಟಲ್ಲಿ.
ಹಾಂ ಮ್ಯಾಮ್,
ಹ್ಞೂ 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 ಗುಡ್. ಆರಾಮ್ಸೆ ಆಗತ್ತೆ ಆಗತ್ತೆ.
ಚೆನ್ನಾಗಿದೆ ಮ್ಯಾಮ್.
ಇಲ್ಲಿ ನೋಡಿದ್ರೆ ಗೊತ್ತಾಗೋಗುತ್ತೆ ಕೂರುತ್ತೋ ಇಲ್ವೋ ಅಂತ. ಕಪ್ಸ್ಗಳು ನೋಡಿದ್ರೇ ಆಗತ್ತೆ. ಸರಿ, ಹಾಕ್ಕೊಂಡು ನಿಂಗೆ ಫೋಟೋ ಕಳಿಸ್ತೀನಿ.
ನೀವು ಒಪ್ಕೊಂಡ್ರಲ್ಲ ಮ್ಯಾಮ್, ಅಷ್ಟು ಸಾಕು.
ಸರಿ, ಸಾವಿರ ಪಟ್ಟು ಜಾಸ್ತಿ ಆಗಲಿ. ಫಸ್ಟ್ ನಾನು ಹೇಳಿಲ್ಲ, ಫಸ್ಟ್ ಟೈಮ್ ನನಗೆ ಬ್ಲೌಸ್ ಯಾರೋ ಹೊಲ್ಕೊಬೋದು
ಹಾಂ, ನನಗೆ ಯಾಕಂದರೆ ನಾನು ಬೇರೆಯವ್ರದ್ದು ಹೊಲಿಯೋದು ಬೇಡ, ಫಸ್ಟು ನಮ್ಮ ಗುರುಗಳನ್ನ ಒಪ್ಸೋಣ, ಆಮೇಲೆ ನಾನು ಬೇರೆಯವ್ರನ್ನ ಒಪ್ಸೋದು.
ಒಪ್ಸೋಣ. ಒಳ್ಳೆ, ತುಂಬ ಚೆನ್ನಾಗಿದೆ.
ಓಪನ್ ಮಾಡಿ
ಹ್ಞೂ
ಆ ಸೀರೆಗೆ ಮ್ಯಾಚ್ ಆಗಿದೆ.
ಹ್ಞೂ ಚೆನ್ನಾಗಿದೆ, ಖುಷಿ ಆಯಿತು.
ಚೆನ್ನಾಗಿದೆ ಮ್ಯಾಮ್.
ನಿಜ ಖುಷಿ ಆಯಿತು. ಆದರೆ ಇದ್ರ ಸಾವಿರ ಪಟ್ಟು ಬೆಳಿಬೇಕು, ಅದ್ರ ಜೊತೆಗೆ ಬೋಟಿಕ್ ಓಪನ್ ಮಾಡಬೇಕು, ನಾನು ಬಂದು ನೋಡಬೇಕು.
ಖಂಡಿತ ಖಂಡಿತ ಮ್ಯಾಮ್, ನಿಮ್ಮ ಆಶೀರ್ವಾದ ಮತ್ತು ಸರ್ ಆಶೀರ್ವಾದ, ದೇವರ ಆಶೀರ್ವಾದ ಅಂದರೆ ಖಂಡಿತ ಓಪನ್ ಮಾಡ್ತೀನಿ.
ಆಗತ್ತೆ, ದೇವ್ರ ಆಶೀರ್ವಾದ ಮಾಡೇ ಮಾಡ್ತಾನೆ. ಯಾಕಂದರೆ ನಾನು ಮಾಡ್ತೀನಿ ಅನ್ನೋ ಛಲ ಇತ್ತು ಅಂತಂದರೆ ಅವ್ನು ಸಕ್ಸಸ್ ಕೊಟ್ಟೆ ಕೊಡ್ತಾನೆ.
ಹೌದು.
ಈಗ ನಾನು ಅಷ್ಟೇ, ಪ್ರತಿ ಒಂದು ಅಷ್ಟೇ, ನಾನು ಮಾಡೇ ಮಾಡ್ತೀನಿ ಅಂತಲೇ ಹೇಳ್ತೀನಿ ನಾನು.
ಹಾಂ,
ಅದಕ್ಕೆ ನೀನು ಯಾವಾಗಲೂ ಆ ಹೊಲಿಯಲ್ಲ ಹೊಲಿ ಅನ್ಬೇಡ ಅನ್ಬೇಡ ಅಂತಂದಿದ್ದ ಉದ್ದೇಶನ ಅದೇನೆ. ನಾವು ಹೊಲಿತೀವಿ ಅನ್ನೋದು ಹೊಲಿಬೇಕು ಹೊಲಿಬೇಕು ಅನ್ನೋದು ಎಲ್ಲರಿಗೂ ಬರಬೇಕು. ಅವಾಗ ಏನಾಗುತ್ತೆ, ಕಾನ್ಫಿಡೆನ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಹೌದು,
ಈಗ ನಿನಗೆ ಡಬಲ್ ಕಾನ್ಫಿಡೆನ್ಸ್ ಬರುತ್ತೆ ಬಿಡು.
ಖಂಡಿತ ಮ್ಯಾಮ್. ನಿಮಗೆ ನಾವು ಒಪ್ಸಿದ್ದೀವಿ ಅಂದರೆ ಇನ್ನು ಎಲ್ಲರಿಗೂ ಒಪ್ಸ್ದಂಗೆ ಆಯ್ತು. ಅಂದರೆ ಬೇರೆ ಕಸ್ಟಮರ್ಸ್ಗೂ ಓಕೆ ನಾನು ಮೇಡಮ್ ಚೆನ್ನಾಗಿದೆ ಅಂತ ಹೇಳಿದಾರೆ ಅಂದರೆ ಬೇರೆ ಕಸ್ಟಮರು ಓಕೆ ನಾನು ಹೊಲಿಬಲ್ಲೆ ಅಲ್ಲೇ ಒಂದು ಕಾನ್ಫಿಡೆಂಟ್ ಬಂತು.
ಏಮಾ ಓಕೆ, ಹೊಲಿ.
ಪ್ಲಸ್ ನಾನು ಜಾಸ್ತಿ ಹೊಲ್ದಿರೋ ಹದಿನೈದು ಬ್ಲೌಸಲ್ಲಿ ಅದು ನಮ್ಮದೇ ಪೂರ್ತಿ ಆಗಿದೆ.
ಹೌದು ಹೌದು, ಹೊಲ್ದಿಲ್ಲ, ಹೌದು.
ನಾನು ಯಾರ್ದು ಬೇರೆಯವ್ರದ್ದು ಹೊಲ್ದೇ ಇಲ್ಲ. ಸೊ ಹಂಗಾಗಿ ನಿಮ್ಮದೇ ಫಸ್ಟ್ ಹೊಲಿಬೇಕು ಅಂತೇಳಿ ನಿಮ್ಮದೇ ಸ್ಟಾರ್ಟ್ ಮಾಡಿದೆ ಮ್ಯಾಮ್.
ಹಾಂ, ತಿಮ್ಮಿ ಮೆಜರ್ಮೆಂಟ್ ಎಷ್ಟು ಮ್ಯಾಮ್ ಅಂದ್ಲು. ನಾನು ಕ್ಯಾಶುಯಲ್ ಆಗಿ ಕೇಳ್ತಾಳಲ್ಲ ಅಂದ್ಬಿಟ್ಟು ಸರ್ವಿಸಿಗೆಲ್ಲ ಹೇಳಿದ್ರೆ ಹೌದಾ ಹೌದಾ.
ಚೆನ್ನಾಗಿದೆ ಮ್ಯಾಮ್, ಸರ್ಪ್ರೈಸ್ ಗಿಫ್ಟ್.
ನನಗೆ ಸರ್ಪ್ರೈ ಸರ್ಪ್ರೈಸ್ ಇದು ಮಾಮೂಲಿ ಅಂದ್ಕೊಂಡೆ, ಇದು ಡಬಲ್ ಸರ್ಪ್ರೈಸ್ ನನಗೆ ಬ್ಲೌಸ್ದು. ಇದು ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಇಷ್ಟ ನನಗೆ, ಚೆನ್ನಾಗಿದೆ, ಗುಡ್, ಖುಷಿ ಆಯಿತು. ಹ್ಞೂ
Thank you ma'am. ಸಾಕು ಬಿಡಿ ಸರ್.
ಸರಿ ಕಣ್ರೋ, ಇವ್ರಿಗೆ ವಿಶಸ್ ಹೇಳಿ, ಓಕೆನಾ? ಬಾ ನಿಂತ್ಕೋ. ಹಾಂ, ಇವ್ರಿಗೆ ಖಂಡಿತ ಎಲ್ಲರೂ ವಿಶ್ ಮಾಡಿ, ಏಕೆಂದರೆ ಫ್ಯೂಚರಲ್ಲಿ ಮುಂದೆ ಸಕ್ಸಸ್ ಕಾಣಲಿ ಅಂತೇಳಿ.
Thank you.
ಓಕೆನಾ? ಇನ್ನೂ ಅವ್ರಿಗೆ ಕಾನ್ಫಿಡೆನ್ಸ್ ಜಾಸ್ತಿಯಾಗಿ ಬೇರೆಯವ್ರದ್ದು ತೊಗೊಂಡು ಎಲ್ಲ ಹೊಲಿದು ಒಂದು ಬೋಟಿಕ್ ಓಪನ್ ಮಾಡಲಿ. ನಾವೆಲ್ಲ ಹೋಗೋಣ, ಬರ್ತೀರಾ ಅಲ್ವಾ ಅವಾಗ? ಗುಡ್, ಆಲ್ the best ಅಂತ ಹೇಳಿ ಹೇಮ ಅವರೇ ಅಂತೇಳಿ, ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.